ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಸಾಮಾನ್ಯ ರಾಶಿ ಭವಿಷ್ಯದ ವಿಡಿಯೋ ಅಲ್ಲ. ಇದು ನೋವಿನಲ್ಲಿರುವ ಒಂದು ಜೀವಕ್ಕೆ, ಕತ್ತಲೆಯಲ್ಲಿರುವ ಒಂದು ಮನಸ್ಸಿಗೆ ಬೇಕಾದ ಸಂಜೀವಿನಿ. ನಾವು ಮಾತಾಡ್ತಿರೋದು ರಾಶಿಚಕ್ರದ ಕೊನೆಯ ರಾಶಿ, ಆದರೆ ಭಾವನೆಗಳಲ್ಲಿ, ಪ್ರೀತಿಯಲ್ಲಿ ಮತ್ತು ಈಗ ನೋವಿನಲ್ಲಿ ಮೊದಲ ಸ್ಥಾನದಲ್ಲಿರುವ ಮೀನರಾಶಿಯ ಬಗ್ಗೆ. ಮೀನ ರಾಶಿಯವರೇ, ಹೇಗಿದ್ದೀರಾ? ಈ ಪ್ರಶ್ನೆ ಕೇಳಿದ್ರೆ ಸಾಕು, ನಿಮ್ಮ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ ಅಲ್ವಾ? ಬಾಯಲ್ಲಿ ಚೆನ್ನಾಗಿದ್ದೀನಿ ಅಂತ ಸುಳ್ಳು ಹೇಳಬಹುದು, ಆದರೆ ನಿಮ್ಮ ತಲೆ ದಿಂಬಿಗೆ ಗೊತ್ತು ನೀವು ರಾತ್ರಿ ಎಷ್ಟು ಅತ್ತಿದ್ದೀರಾ ಅಂತ. ನಮಗೆ ಅರ್ಥವಾಗುತ್ತಿದೆ, ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಕಳೆದ ಒಂದು ವರ್ಷದಿಂದ ನಿಮ್ಮ ಜೀವನ ನರಕವಾಗಿ ಬದಲಾಗಿದೆ. ಬೆಳಗ್ಗೆ ಎದ್ದರೆ ಸಾಕು, ಇವತ್ತು ಯಾವ ಹೊಸ ಸಮಸ್ಯೆ ಬರುತ್ತೋ, ಯಾರು ಅವಮಾನ ಮಾಡ್ತಾರೋ, ಸಾಲದವರು ಮನೆ ಬಾಗಿಲಿಗೆ ಬರ್ತಾರ ಅನ್ನೋ ಭಯದಲ್ಲೇ ದಿನ ಕಳೀತಿದ್ದೀರಾ. ಯಾರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ರೋ ಅವರು ನಿಮ್ಮ ಕಷ್ಟಕಾಲದಲ್ಲಿ ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ. ಮನೆಯಲ್ಲಿ ನೆಮ್ಮದಿ ಇಲ್ಲ, ಆಫೀಸ್ನಲ್ಲಿ ಕೆಲಸದ ಒತ್ತಡ, ಆರೋಗ್ಯ ಕೈ ಕೊಡ್ತಿದೆ, ಕಾಲಿನ ನೋವು, ಮೈ ಕೈ ನೋವು, ವಿಪರೀತ ಸುಸ್ತು, ಎಲ್ಲಕ್ಕಿಂತ ಹೆಚ್ಚಾಗಿ ಒಂಟಿತನ. ಸಾವಿರ ಜನರ ಮಧ್ಯೆ ಇದ್ರೂ ನನ್ನವರು ಅಂತ ಯಾರೂ ಇಲ್ಲ ಅನ್ನೋ ಅನಾಥ ಪ್ರಜ್ಞೆ ನಿಮ್ಮನ್ನ ಕೊಲ್ತಿದೆ. ಕೆಲವೊಮ್ಮೆ ಅನ್ಸುತ್ತೆ ಅಲ್ವಾ, ಯಾಕಪ್ಪ ಈ ಜೀವನ, ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ, ಈ ಭೂಮಿ ಮೇಲೆ ಬದುಕಿರೋದಕ್ಕಿಂತ ಸಾಯೋದೇ ಮೇಲು ಅಂತ. ವೀಕ್ಷಕರೇ, ನಿಮ್ಮ ಕಷ್ಟದ ದಿನಗಳಿಗೆ ಈಗ ಬ್ರೇಕ್ ಬೀಳುವ ಸಮಯ ಬಂದಿದೆ. ಶನಿ ಮಹಾತ್ಮ ಕ್ರೂರಿ ಅಲ್ಲ, ಅವನು ನ್ಯಾಯಾಧೀಶ. ಅವನು ನಿಮಗೆ ಪಾಠ ಕಲಿಸ್ತಾನೆ ಹೊರತು ಪ್ರಾಣ ತೆಗೆಯಲ್ಲ. ಈ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು ಮೀನ ರಾಶಿಯವರ ಪಾಲಿಗೆ ಒಂದು ಅದ್ಭುತವಾದ ತಿರುವು ನೀಡಲು ಬಂದಿದೆ. ಒಂದು ಕಡೆ ಶನಿ ಕಾಟ ಇದ್ರೂ ಇನ್ನೊಂದು ಕಡೆ ನಿಮ್ಮನ್ನ ರಕ್ಷಣೆ ಮಾಡೋಕೆ, ನಿಮ್ಮ ಕಣ್ಣೀರು ಒರೆಸೋಕೆ ಒಬ್ಬ ಶಕ್ತಿಶಾಲಿ ಗ್ರಹ ಎಂಟ್ರಿ ಕೊಟ್ಟಿದ್ದಾನೆ. ಅದು ಯಾರು? ಈ ನರಕಯಾತನೆಯಿಂದ ಪಾರಾಗಲು ನೀವು ಮಾಡಬೇಕಾದ ಆ ಒಂದೇ ಒಂದು ಕೆಲಸ ಏನು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಮತ್ತು ನಿಮ್ಮ ನೋವಿಗೆ ಸಾಂತ್ವನ ಎರಡೂ ಸಿಗಲಿದೆ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ನಾವು ಹೇಳುವ ಆ ಒಂದು ಪರಿಹಾರ ನಿಮ್ಮ ಬದುಕನ್ನೇ ಬದಲಿಸಬಹುದು. ಮೀನ ರಾಶಿಯವರೇ, ಸದ್ಯಕ್ಕೆ ನೀವು ಸಾಡೆ ಸಾತಿಯ ಮಧ್ಯ ಭಾಗದಲ್ಲಿದ್ದೀರಾ. ಶನಿದೇವ ಈಗ ನಿಮ್ಮ ರಾಶಿಯಲ್ಲೇ ಕುಳಿತು ಸಂಚಾರ ಮಾಡುತ್ತಿದ್ದಾನೆ. ಇದನ್ನೇ ಜನ್ಮ ಶನಿ ಅಂತ ಕರೆಯೋದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಜನ್ಮ ಶನಿ ಅಂದ್ರೆ ಅತ್ಯಂತ ಕಠಿಣ ಸಮಯ. ಯಾಕಂದ್ರೆ ಒಂದನೇ ಮನೆ ಅಂದ್ರೆ ಅದು ನೀವು, ನಿಮ್ಮ ಮನಸ್ಸು ಮತ್ತು ನಿಮ್ಮ ಆರೋಗ್ಯ. ಶನಿಯಲ್ಲಿ ಕೂತಾಗ ಅವನು ನಿಮ್ಮ ಬುದ್ಧಿಯನ್ನ ಮಂಕು ಮಾಡುತ್ತಾನೆ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಳ್ಳೋಕೆ ಬಿಡಲ್ಲ. ಅದಕ್ಕೆ ನೀವು ಈ ನಡುವೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಪಶ್ಚಾತ್ತಾಪ ಪಡ್ತಿರೋದು.
ಇದರ ಜೊತೆಗೆ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಪರಿಸ್ಥಿತಿ ಇನ್ನೂ ಸ್ವಲ್ಪ ವಿಚಿತ್ರವಾಗಿದೆ. ನಿಮ್ಮ ರಾಶಿಯ ಹಿಂದಿನ ಮನೆ ಅಂದ್ರೆ ಕುಂಭ ರಾಶಿಯಲ್ಲಿ, ಅಂದರೆ ಹನ್ನೆರಡನೇ ಮನೆ ಮಾಯಾವಿ ರಾಹು ಇದ್ದಾನೆ. ನಿಮ್ಮ ರಾಶಿಯಲ್ಲೇ ಶನಿ ಇದ್ದಾನೆ. ಇದನ್ನು ಪಾಪ ಕರ್ತರಿ ಯೋಗದ ಛಾಯೆ ಅಂತಾರೆ. ಅಂದರೆ ಕತ್ತರಿ ನಡುವೆ ಸಿಕ್ಕಿಕೊಂಡ ಅಡಿಕೆ ತರ ನಿಮ್ಮ ಪರಿಸ್ಥಿತಿ. ರಾಹು ಹನ್ನೆರಡನೇ ಮನೆಯಲ್ಲಿದ್ದುಕೊಂಡು ಏನು ಮಾಡ್ತಿದ್ದಾನೆ? ನಿದ್ದೆಗೆಡಿಸುತ್ತಿದ್ದಾನೆ. ರಾತ್ರಿ ಮಲಗಿದ ತಕ್ಷಣ ಕೆಟ್ಟ ಆಲೋಚನೆಗಳು, ಭಯಾನಕ ಕನಸುಗಳು ಬೀಳುತ್ತವೆ. ನಿಮ್ಮ ಮುಖದ ಮುಂದೆ ನಗುವ ಜನರೇ ನಿಮ್ಮ ಬೆನ್ನ ಹಿಂದೆ ಗುಂಡಿ ತೋಡ್ತಿದ್ದಾರೆ. ಆಸ್ಪತ್ರೆಗೆ, ರಿಪೇರಿಗೆ ಅಥವಾ ದಂಡ ಕಟ್ಟೋದ್ರಲ್ಲೇ ನಿಮ್ಮ ಸಂಬಳ ಖಾಲಿಯಾಗ್ತಿದೆ. ಇದರಿಂದ ವ್ಯರ್ಥ ಖರ್ಚು ಆಗುತ್ತದೆ. ಅಯ್ಯೋ ಗುರೂಜಿ, ಬರೀ ಕಷ್ಟಗಳನ್ನೇ ಹೇಳ್ತಿದ್ದೀರಾ, ಸಮಾಧಾನ ಇಲ್ವಾ ಅಂತ ಕೇಳಬೇಡಿ. ಇದೇ ಮೀನ ರಾಶಿಯವರೇ, ದೇವರು ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ತೆರೆದೇ ಇರುತ್ತಾನೆ. ಈ ಫೆಬ್ರವರಿ ತಿಂಗಳಲ್ಲಿ ನಿಮಗಾಗಿ ತೆರೆದಿರುವ ಆ ಬಂಗಾರದ ಬಾಗಿಲು ಯಾವುದು ಗೊತ್ತಾ? ಅದುವೇ ಉಚ್ಚ ಮಂಗಳ. ಇಲ್ಲಿದೆ ನೋಡಿ ಗುಡ್ ನ್ಯೂಸ್. ಕತ್ತಲೆಯಲ್ಲಿರುವ ನಿಮಗೆ ಟಾರ್ಚ್ ಲೈಟ್ ಸಿಕ್ಕ ಹಾಗೆ ಈ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಸೇನಾಧಿಪತಿಯಾದ ಮಂಗಳ ನಿಮ್ಮ ರಕ್ಷಣೆಗೆ ನಿಂತಿದ್ದಾನೆ. ಫೆಬ್ರವರಿ ಇಪ್ಪತ್ಮೂರರವರೆಗೆ ಮಂಗಳ ಗ್ರಹವು ಮಕರ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಮೀನ ರಾಶಿಯವರಿಗೆ ಮಕರ ರಾಶಿ ಅಂದ್ರೆ ಹನ್ನೊಂದನೇ ಮನೆ. ಜ್ಯೋತಿಷ್ಯದಲ್ಲಿ ಹನ್ನೊಂದನೇ ಮನೆ ಅಂದ್ರೆ ಏನು? ಅದು ಲಾಭ ಸ್ಥಾನ, ಅದು ಇಚ್ಛಾ ಪೂರ್ತಿ ಸ್ಥಾನ. ಶನಿ ನಿಮ್ಮ ಒಂದನೇ ಮನೆಯಲ್ಲಿ ಕೂತು ಕುಗ್ಗಿಸುತ್ತಿದ್ದರೆ ಮಂಗಳ ಹನ್ನೊಂದನೇ ಮನೆಯಲ್ಲಿ ಬಲಶಾಲಿಯಾಗಿ ಕೂತು ನಿಮಗೆ ಶಕ್ತಿ ತುಂಬುತ್ತಿದ್ದಾನೆ. ಇದರಿಂದ ನಿಮಗೆ ಆಗುವ ಮೂರು ದೊಡ್ಡ ಲಾಭಗಳು: ಹಣಕಾಸಿನ ಹರಿವು. ಜನ್ಮ ಶನಿ ಇದ್ದರೂ ಫೆಬ್ರವರಿ ಇಪ್ಪತ್ಮೂರರ ಒಳಗೆ ನಿಮ್ಮ ಕೈಗೆ ದೊಡ್ಡ ಮೊತ್ತದ ಹಣ ಸೇರುವ ಸಾಧ್ಯತೆ ಇದೆ. ಹಳೆಯ ಬಾಕಿ ವಸೂಲಾಗುತ್ತದೆ. ಸಾಲದ ಕಂತು ಕಟ್ಟಲು ದಾರಿ ಸಿಗುತ್ತದೆ. ಮಿತ್ರರ ಸಹಾಯ. ಇಷ್ಟು ದಿನ ನಿಮ್ಮ ಫೋನ್ ಎತ್ತದ ಸ್ನೇಹಿತರೆ ಈಗ ತಾವಾಗಿಯೇ ಕರೆ ಮಾಡಿ ಏನೋ ಸಮಸ್ಯೆನಾ, ನಾನಿದ್ದೀನಿ ಬಿಡು ಅಂತ ಧೈರ್ಯ ಹೇಳ್ತಾರೆ. ವಿಶೇಷವಾಗಿ ನಿಮ್ಮ ಅಣ್ಣ ಅಥವಾ ಹಿರಿಯ ಸಹೋದರ ಸಮಾನರು ನಿಮಗೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆ. ಆಸ್ತಿ ಯೋಗ. ಮಂಗಳ ಭೂಮಿಕಾರಕ. ನೀವು ಯಾವುದಾದರೂ ಜಮೀನು ಅಥವಾ ಸೈಟ್ ಮಾರಾಟ ಮಾಡಿ ಸಾಲ ತೀರಿಸಬೇಕು ಅಂತ ಅಂದುಕೊಂಡಿದ್ರೆ ಇದು ಸುವರ್ಣಕಾಲ. ಫೆಬ್ರವರಿ ಇಪ್ಪತ್ಮೂರರ ಒಳಗೆ ಡೀಲ್ ಮುಗಿಸಿ. ಹಾಗಾಗಿ ಮೀನ ರಾಶಿಯವರೇ, ಅತ್ತು ಕೂರಬೇಡಿ, ಎದ್ದು ನಿಲ್ಲಿ. ನಿಮ್ಮ ಅದೃಷ್ಟ ಇನ್ನೂ ಸತ್ತಿಲ್ಲ. ಮಂಗಳನ ಬಲ ನಿಮ್ಮ ಜೊತೆಗಿದೆ. ನನ್ನ ಕೈಯಲ್ಲಿ ಆಗಲ್ಲ ಅಂತ ಮಾತ್ರ ಅನ್ಬೇಡಿ. ಯಾಕಂದ್ರೆ ನಿಮ್ಮ ಹನ್ನೊಂದನೇ ಮನೆಯಲ್ಲಿರೋ ಮಂಗಳ ನಿಮಗೆ ಆನೆಯ ಬಲ ತುಂಬಲು ಕಾಯುತ್ತಿದ್ದಾನೆ. ಆದರೆ ನೆನಪಿಡಿ, ಈ ಅವಕಾಶ ಇರೋದು ಫೆಬ್ರವರಿ ಇಪ್ಪತ್ಮೂರರವರೆಗೆ ಮಾತ್ರ. ಆಮೇಲೆ ಮಂಗಳ ಕುಂಭ ರಾಶಿಗೆ ಹೋಗ್ತಾನೆ, ಅಲ್ಲಿ ಗ್ರಹಣ ದೋಷ ಇರುತ್ತದೆ. ವೀಕ್ಷಕರೇ, ಒಳ್ಳೆಯದರ ಜೊತೆ ಸ್ವಲ್ಪ ಎಚ್ಚರಿಕೆ ಕೂಡ ಅಗತ್ಯ. ಫೆಬ್ರವರಿ ಹದಿನೇಳರಂದು ನಿಮ್ಮ ಹನ್ನೆರಡನೇ ಮನೆಯಾದ ಕುಂಭ ರಾಶಿಯಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಅದೇ ದಿನ ಐದು ಗ್ರಹಗಳು ಸೂರ್ಯ, ಚಂದ್ರ, ಬುಧ, ಶುಕ್ರ, ರಾಹು ಒಂದೇ ರಾಶಿಯಲ್ಲಿ ಸೇರುತ್ತಾರೆ.
ಇದು ಮೀನ ರಾಶಿಯವರಿಗೆ ಒಂದು ರೆಡ್ ಅಲರ್ಟ್ ಸಮಯ. ವಿಶೇಷವಾಗಿ ಫೆಬ್ರವರಿ ಹದಿನೈದರಿಂದ ಫೆಬ್ರವರಿ ಇಪ್ಪತ್ತರವರೆಗೆ ನೀವು ಈ ಮೂರು ತಪ್ಪುಗಳನ್ನು ಮಾಡಲೇಬಾರದು. ಒಂದು, ಜವಾಬ್ದಾರಿ ಇಲ್ಲದ ಪ್ರಯಾಣ. ಹನ್ನೆರಡನೇ ಮನೆ ಪ್ರಯಾಣವನ್ನು ಸೂಚಿಸುತ್ತದೆ. ಗ್ರಹಣದ ಸಮಯದಲ್ಲಿ ಅಂದರೆ ಫೆಬ್ರವರಿ ಹದಿನೇಳರಂದು ಲಾಂಗ್ ಡ್ರೈವ್ ಹೋಗೋದು ಅಥವಾ ರಾತ್ರಿ ವೇಳೆ ಒಂಟಿಯಾಗಿ ಪ್ರಯಾಣ ಮಾಡೋದನ್ನು ಅವಾಯ್ಡ್ ಮಾಡಿ. ವಾಹನ ಓಡಿಸುವಾಗ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಕಡ್ಡಾಯ. ಎರಡು, ಹೊಸ ಹೂಡಿಕೆ. ಯಾರೋ ಬಂದು ದುಡ್ಡು ಡಬಲ್ ಮಾಡ್ತೀವಿ ಅಂತಾರೆ ಅಥವಾ ಚಿಟ್ ಫಂಡ್ ಅಂತಾರೆ. ದಯವಿಟ್ಟು ನಂಬಬೇಡಿ. ಗ್ರಹಣದ ಸಮಯದಲ್ಲಿ ಹಾಕಿದ ಹಣ ಮರಳಿ ಬರೋದಿಲ್ಲ. ಮೂರು, ಮಾತು ಮತ್ತು ಕೋಪ. ಮನೆಯಲ್ಲಿ ಸಣ್ಣ ವಿಷಯಕ್ಕೆ ಜಗಳ ಶುರುವಾಗಬಹುದು. ನಿಮ್ಮ ಸಂಗಾತಿಯ ಜೊತೆ ವಾದಕ್ಕೆ ಇಳಿಯಬೇಡಿ. ಈ ಸಮಯದಲ್ಲಿ ನೀವು ಆಡುವ ಪ್ರತಿಯೊಂದು ಮಾತು ನಿಮ್ಮ ವಿರುದ್ಧವೇ ತಿರುಗಿ ಬೀಳಬಹುದು. ಮೌನಂ ಶ್ರೇಷ್ಠಂ. ಈ ಐದು ದಿನಗಳನ್ನು ನೀವು ಶಾಂತವಾಗಿ ಕಳೆದರೆ ದೊಡ್ಡ ಕಂಟಕದಿಂದ ಪಾರಾದ ಹಾಗೆಯೇ. ಈಗ ವಿಡಿಯೋದ ಅತ್ಯಂತ ಮುಖ್ಯ ಭಾಗಕ್ಕೆ ಬರೋಣ. ಗುರೂಜಿ, ಕಷ್ಟ ಇದೆ ಅಂತ ಗೊತ್ತಾಯ್ತು. ನಮಗೆ ತಕ್ಷಣ ನೆಮ್ಮದಿ ಬೇಕು. ಶಾಸ್ತ್ರದಲ್ಲಿ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಮೀನ ರಾಶಿಯವರೇ, ನಿಮಗೆ ಈ ಫೆಬ್ರವರಿ ತಿಂಗಳಲ್ಲಿ ಅಂದರೆ ಫೆಬ್ರವರಿ ಹದಿನೈದರಂದು ಸಿಕ್ಕಿರುವ ಅತಿ ದೊಡ್ಡವರ ಅಂದರೆ ಮಹಾಶಿವರಾತ್ರಿ. ಶನಿ ದೇವರಿಗೆ ಯಾರಾದರೂ ಒಬ್ಬರು ಕಂಟ್ರೋಲ್ ಮಾಡೋಕೆ ಸಾಧ್ಯ ಅಂದ್ರೆ ಅದು ಅವರ ಗುರುಗಳಾದ ಪರಮಶಿವ ಮಾತ್ರ. ಅದರಲ್ಲೂ ನೀವು ಮೀನರಾಶಿಯವರು. ನಿಮ್ಮ ರಾಶ್ಯಾಧಿಪತಿ ಗುರು. ಗುರು ಮತ್ತು ಶಿವನಿಗೆ ಅವಿನಾಭಾವ ಸಂಬಂಧ. ಇಲ್ಲಿದೆ ನೋಡಿ ಮೂರು ಶಕ್ತಿಶಾಲಿ ಪರಿಹಾರಗಳು. ಇದನ್ನು ಶ್ರದ್ಧೆಯಿಂದ ಮಾಡಿ. ಪರಿಹಾರ ಒಂದು, ರುದ್ರಾಭಿಷೇಕ. ಫೆಬ್ರವರಿ ಹದಿನೈದರ ಶಿವರಾತ್ರಿಯಂದು ಅಥವಾ ಫೆಬ್ರವರಿ ತಿಂಗಳ ಯಾವುದೇ ಸೋಮವಾರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ರುದ್ರಾಭಿಷೇಕ ಮಾಡಿಸಿ. ಶಿವಲಿಂಗದ ಮೇಲೆ ಬೀಳುವ ಒಂದೊಂದು ಹನಿ ನೀರು ಕೂಡ ನಿಮ್ಮ ಜನ್ಮ ಶನಿಯ ದೋಷವನ್ನು ತೊಳೆಯುತ್ತದೆ. ಅಭಿಷೇಕ ಮಾಡುವಾಗ ನನ್ನ ಕಷ್ಟಗಳೆಲ್ಲ ಕರಗಲಿ, ಶಿವನೇ ನನಗೆ ಮಾನಸಿಕ ಶಾಂತಿ ಕೊಡು ಅಂತ ಸಂಕಲ್ಪ ಮಾಡಿ. ಇದು ನಿಮಗೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಪರಿಹಾರ ಎರಡು, ಛಾಯಾದಾನ. ಇದು ಶನಿ ದೋಷಕ್ಕೆ ಅತ್ಯಂತ ಹಳೆಯ ಮತ್ತು ಪವರ್ಫುಲ್ ತಂತ್ರ. ಒಂದು ಕಬ್ಬಿಣದ ಬಟ್ಟಲಿನಲ್ಲಿ ಸಾಸಿವೆ ಎಣ್ಣೆಯನ್ನು ತುಂಬಿಸಿ. ಶನಿವಾರ ಬೆಳಿಗ್ಗೆ ಆ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಳ್ಳಿ. ನಿಮ್ಮ ಪ್ರತಿಬಿಂಬ ಅದರಲ್ಲಿ ಕಾಣಬೇಕು. ನನ್ನ ದಾರಿದ್ರ್ಯ, ರೋಗ, ಶತ್ರು ಬಾಧೆ ಎಲ್ಲವೂ ಈ ಎಣ್ಣೆಗೆ ಸೇರಲಿ ಎಂದು ಪ್ರಾರ್ಥಿಸಿ. ನಂತರ ಆ ಎಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ದಾನ ಮಾಡಿ ಅಥವಾ ಅರಳಿ ಮರದ ಬುಡದಲ್ಲಿ ಇಟ್ಟು ಬನ್ನಿ. ಇದನ್ನು ಫೆಬ್ರವರಿಯ ನಾಲ್ಕು ಶನಿವಾರ ಮಾಡಿ. ಪರಿಹಾರ ಮೂರು, ಹನುಮಾನ್ ಚಾಲೀಸಾ. ಶನಿದೇವನು ಹನುಮಂತನ ಭಕ್ತರಿಗೆ ತೊಂದರೆ ಕೊಡುವುದಿಲ್ಲ ಎಂಬ ಮಾತು ಕೊಟ್ಟಿದ್ದಾನೆ. ಉಚ್ಚ ಮಂಗಳನ ಬಲ ಪಡೆಯಲು ಪ್ರತಿ ಮಂಗಳವಾರ ಮತ್ತು ಶನಿವಾರ ಸಂಜೆ ಹನುಮಾನ್ ಚಾಲೀಸಾ ಪಠಿಸಿ. ಸಾಧ್ಯವಾದರೆ ಆಂಜನೇಯನಿಗೆ ವೀಳ್ಯದೆಲೆ ಹಾರವನ್ನು ಅರ್ಪಿಸಿ.
ವಿಶೇಷ ಟಿಪ್: ಫೆಬ್ರವರಿ ತಿಂಗಳಲ್ಲಿ ಆದಷ್ಟು ನೀಲಿ ಬಣ್ಣದ ಬಟ್ಟೆ ಧರಿಸುವುದನ್ನು ಕಡಿಮೆ ಮಾಡಿ. ಬದಲಾಗಿ ಹಳದಿ ಅಥವಾ ಕೇಸರಿ ಬಣ್ಣದ ಕರವಸ್ತ್ರವನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇದು ಗುರುಬಲವನ್ನು ಹೆಚ್ಚಿಸುತ್ತದೆ. ಮೀನ ರಾಶಿಯವರೇ, ಕೊನೆಯದಾಗಿ ಒಂದು ಮಾತು ಕೇಳಿ. ಚಿನ್ನ ಹೊಳೆಯಬೇಕಾದರೆ ಅದು ಬೆಂಕಿಯಲ್ಲಿ ಸುಡಲೇಬೇಕು. ಶಿಲೆ ವಿಗ್ರಹವಾಗಬೇಕಾದರೆ ಉಳಿ ಏಟು ತಿನ್ನಲೇಬೇಕು. ಈಗ ನೀವು ಅನುಭವಿಸುತ್ತಿರುವ ನೋವು, ಅವಮಾನ, ಕಷ್ಟಗಳು ನಿಮ್ಮನ್ನು ನಾಶ ಮಾಡುವುದಕ್ಕಲ್ಲ, ಅದು ನಿಮ್ಮನ್ನು ಭವಿಷ್ಯದಲ್ಲಿ ಒಬ್ಬ ಅದ್ಭುತ ವ್ಯಕ್ತಿಯನ್ನಾಗಿ, ಒಬ್ಬ ಬಲಿಷ್ಠ ಮನುಷ್ಯನನ್ನಾಗಿ ರೂಪಿಸಲು ಶನಿ ನೀಡುತ್ತಿರುವ ತರಬೇತಿ ಅಷ್ಟೇ. ಈ ಸಮಯ ಶಾಶ್ವತವಲ್ಲ, ಇದು ಕೂಡ ಕಳೆದು ಹೋಗುತ್ತದೆ. ಫೆಬ್ರವರಿ ತಿಂಗಳಲ್ಲಿ ಮಂಗಳನ ಆಶೀರ್ವಾದವಿದೆ, ಬಳಸಿಕೊಳ್ಳಿ. ಶಿವರಾತ್ರಿಯ ಪುಣ್ಯವಿದೆ, ಪಡೆದುಕೊಳ್ಳಿ. ಧೈರ್ಯ ಕಳೆದುಕೊಳ್ಳಬೇಡಿ. ಮೀನ ರಾಶಿಯವರ ಅಂತಃಶಕ್ತಿ ತುಂಬಾ ದೊಡ್ಡದು. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ಆ ದೇವರ ಮೇಲೆ ಭಾರ ಹಾಕಿ ನಿಮ್ಮ ಕರ್ತವ್ಯ ಮಾಡಿ. ನಿಮಗೆ ಈ ವಿಡಿಯೋದಿಂದ ಸ್ವಲ್ಪವಾದರೂ ಸಮಾಧಾನ ಸಿಕ್ಕಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಬಜರಂಗಬಲಿ ಅಥವಾ ಓಂ ನಮಃ ಶಿವಾಯ ಅಂತ ಬರೆಯಿರಿ. ಆ ಭಗವಂತ ನಿಮ್ಮ ಕೂಗು ಕೇಳಿಸ್ಕೊಳ್ತಾನೆ. ಜನ್ಮಶನಿಯಿಂದ ಬಳಲುತ್ತಿರುವ ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ಧೈರ್ಯ ತುಂಬಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.